ಕರ್ನಾಟಕ ಜನಗಳೇ, ನಿಮಗೂ ತಿಳಿದಂಗೆ ನಮ್ಮ ಅಕ್ಕ ಡೆತ್ ಆಗಿದ್ದಾರೆ. ನಾನಿವಾಗ ಪ್ರೆಗ್ನೆಂಟ್ ಇದ್ದೀನಿ, ನನಗೂ ಪ್ರಾಬ್ಲಮ್ ಇದೆ. ದಯವಿಟ್ಟು ನಮಗೆ ಹೆಲ್ಪ್ ಮಾಡಿ. ನಮಗೆ ಅರ್ಜುನ್ ಜನ್ಯ ಸರ್ನ ನೋಡೋ ಅವಕಾಶ ಮಾಡಿಕೊಡಿ. ತುಂಬ ನಮಗೆ ಕಷ್ಟ ಬಂದಿದೆ. ಮೊದಲು ಯಾವ ಪರಿಸ್ಥಿತಿಲಿದ್ವೋ ಅದೇ ಥರ ನಮ್ಗೆ ಪರಿಸ್ಥಿತಿ ಬಂದಿದೆ. ದಯವಿಟ್ಟು ನಿಮ್ಮ ಕೈಲಾದಷ್ಟು ಹೆಲ್ಪ್ ಮಾಡಿ. ಮತ್ತು ನಿಮ್ಮ ಮನೇಲಿ ಏನೇ ಪ್ರೋಗ್ರಾಮ್ಸ್ ಆದರೂ, ಜಾತ್ರೆ ಏನೇ ಆದರೂ ನಮಗೆ ಕರ್ ಕರ್ಕೊಂಡು ಹೋಗೋ ವ್ಯವಸ್ಥೆ ಮಾಡಿಕೊಡಿ. ನಮಗೆ ಜಗ್ಗೇಶ್ ಸರ್ನ ಮತ್ತು ಅರ್ಜುನ್ ಜನ್ಯ ಸರ್ನ ಭೇಟಿ ಮಾಡಿಕೊಡೋ ಅವಕಾಶ ಮಾಡಿಕೊಡಿ.
ಸರಿಗಮಪ ಆದ್ಮೇಲೂ ಕೂಡ ತುಂಬಾ ಖ್ಯಾತಿ ಗಳಿಸಿದ್ರಲ್ವಾ?
ಹಾಂ
ಅವಾಗೆಲ್ಲ ನಿಮ್ಗೆ ತುಂಬಾ ಪ್ರೋಗ್ರಾಮ್ ಸಿಗ್ತಾ ಇತ್ತಾ ಮೇಡಮ್, ಏನು ಅಂತ?
ಸರ್, ಕೆಲವು ಕಡೆ ಸಿಗ್ತಿತ್ತು.
ಹಾ.
ಆಮೇಲೆ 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 ನಿಂತೋಯ್ತು ಸರ್.
ಹ್ಮ್ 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 ಮದ್ವೆ ಕೂಡ ಆದ್ರಿ ಮೇಡಮ್. ಮದ್ವೆ ಆದ್ಮೇಲೆ ಹೇಗಿದೆ ಮೇಡಮ್ ಲೈಫ್? ಅದಾದ್ರು ಪ್ರಾಬ್ಲಮ್ ಎಲ್ಲ ಒಂದ್ ಸ್ವಲ್ಪ ಸಾಲ್ವ್ ಆಯ್ತಾ ನಿಮ್ದು, ಏನು ಅಂತ?
ಚೆನ್ನಾಗಿ ಹಾಂ ಸರ್, ಸಾಲ್ವ್ ಆಗಿದೆ.
ಹಾ.
ಅದೇ ಸರ್, ನಮ್ಮ ಇವಾಗ ಈ ನಮ್ಮ ಮನೆಗೆ ಹೊರ್ಗಡೆಯಿಂದ ನಾನು ಹೋಗಿ ಹೊರ್ಗಡೆಯಿಂದ ಮತ್ತೆ ಆಡಬೇಕು, ತರಬೇಕು ಸರ್.
ಹ್ಮ್ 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 ಹ್ಮ್
ನಿಮ್ಮ ಹಸ್ಬೆಂಡ್ ಏನು ಮಾಡ್ತಾ ಇದ್ದಾರೆ?
ನಮ್ಮ ಹಸ್ಬೆಂಡು ಕ್ಯಾ ತಾಲೂಕು ಪಂಚಾಯತಿಲಿ ಕೆಲಸ ಮಾಡ್ತಾರೆ ಸರ್.
ಹಾಂ ಹಾಂ
ಹ್ಮ್ ಹ್ಮ್
ಕುಂಬಳಗೂಡಲ್ಲಿ ಕೆಲಸ ಮಾಡ್ತಾರೆ.
ಓಕೆ ಓಕೆ.
ಹಾಂ ಹಾಂ ಹೌದು.
ಆದ್ರೂ ನನಗೆ ಬೇಜಾರಲ್ವ ಸರ್ ಮನೇಲಿ.
ಹೌದು.
ಹಾಂ ಹಾಂ
ಆದ್ದರಿಂದ ಮಾಮೂಲಿ ಕಲೆನ ಯಾಕೆ ಮುಚ್ಚಿಕ್ಕಬೇಕು ಅಂತ
ಹಾಂ
ಹ್ಮ್
ನಾನು ಒಬ್ಬಳೇನಾದರೂ ಹೋಗೋ ಪ್ರಯತ್ನ ಮಾಡ್ತಿದ್ದೀನಿ ಸರ್.
ಹ್ಮ್ ಹ್ಮ್ ನೀವು ಕೊನೆಯದಾಗಿ ಅವರು ಏನಾದ್ರು ಮಾತಾಡಿದ್ರ ನಿಮ್ ಜೊತೆ?
ನನಗೆ ಗೊತ್ತಿಲ್ಲ ಸರ್, ನಾನು ಇಲ್ಲಿದ್ದೆ.
ಹಾ
ನಾನು ಹೋಗೋ ಪರಿಸ್ಥಿತಿಲಿ ನಾನು ಇರಲಿಲ್ಲ.
ಹಾ ಹಾ
ಅವು ನಮ್ಮ ಅಪ್ಪವ್ರಿದ್ದರು, ನಮ್ಮ ಅಕ್ಕ ಇದ್ದರು.
ಹಾ ಹಾ
ಏನು ಮಾತಾಡಿದ್ರು ಅಂತ ನನಗೆ ಗೊತ್ತಿಲ್ಲ ಸರ್.
ಓಕೆ. ಯಾವತ್ತು ಮಾತಾಡಿದ್ ನಿಮ್ ಜೊತೆ ಯಾವತ್ತು?
ಸರ್, ನಮ್ಮ ಜೊತೆ ಹಾಸ್ಪಿಟ್ಲ್ಗೆ ಹೋದಾಗ್ಲಿಂದನೂ ಮಾತಾಡ್ತಾನೆ ಇದ್ದರು.
ಹಾ ಹಾ
ಊಟ ಮಾಡು, ಹೊಟ್ಟೆ ತುಂಬ ಧೈರ್ಯವಾಗಿರು, ನಾನೇನಾನ ಹೆಚ್ಚು ಕಮ್ಮಿ ಆದರೆ ಹೆದರ್ಕೋಬೇಡ ಅಂತ ಎಲ್ಲ ಹೇಳ್ತಿದ್ರು ಸರ್.
ಹಾ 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 ಮುಂಚೆನೆ ಹಾಸ್ಪಿಟ್ಲಿಗೆ ತೋರಿಸಿರ್ಲಿಲ್ವಾ ನೀವು?
ತೋರಿಸಿದ್ವಿ ಸರ್, ಎಲ್ಲ ಕಡೆನೂ ತೋರಿಸಿದ್ವಿ, ಏನೂ ಆಗಲಿಲ್ಲ ಸರ್.
ಹಾ ಹಾ ಹೌದು. ಹಾಸ್ಪಿಟ್ಲಲ್ಲೂ ಸರಿಯಾಗಿ ಟ್ರೀಟ್ಮೆಂಟ್ ಕೊಡ್ಲಿಲ್ಲ.
ಇಲ್ಲ ಸರ್.
ಹ್ಞೂ ಹ್ಞೂ ಓಕೆ.